ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಶ್ರೀ ಸಾಯಿ ಪರಿವಾರ್ ಟ್ರಸ್ಟ್ ಇದರ ವತಿಯಿಂದ ತೊಕ್ಕೊಟ್ಟು ಕಾಪಿಕಾಡ್ನಲ್ಲಿರುವಂತಹ ಸಾಯಿ ಪರಿವಾರ್ ಸೇವಾಲಯದಲ್ಲಿ ಗುರುಪೂರ್ಣಿಮೆ ಸಾಯಿ ಗುರುವಿಗೆ ಆರತಿ ಪೂಜೆ ನಡೆಯಿತು.
ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ ಮಹಾರಾಜ್ ಕಿ ಜೈ. ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ ಮಹಾರಾಜ್ ಕಿ ಜೈ.
ಈ ಸಂದರ್ಭ ದೈವಾರಾಧಕ ಸಂಶೋಧಕ ವಿಜೇತ್ ಶೆಟ್ಟಿ ಮಂಜನಾಡಿ ಇವರಿಗೆ ಸಾಯಿ ಪರಿವಾರ್ ಗೌರವವನ್ನ ಸಲ್ಲಿಸಲಾಯಿತು. ಉಳ್ಳಾಲದ ಧಾರ್ಮಿಕ ಹಾಗೂ ಸಾಮಾಜಿಕ ಮುಖಂಡ ಚಂದ್ರಹಾಸ ಉಳ್ಳಾಲ್ ಗೌರವ ಉಪಸ್ಥಿತಿಯಲ್ಲಿ ಕರ್ನಾಟಕ ಜನಪದ ಪರಿಷತ್ನ ಅಧ್ಯಕ್ಷ ಪಮ್ಮಿ ಕೊಡಿಯಲ್ ಬೈಲ ಗೌರವಿಸಿದ್ರು. ಈ ಸಂದರ್ಭ ಚಂದ್ರಹಾಸ ಉಳ್ಳಾಲ್ ಮಾತನಾಡಿ, ಸಹಾಯ ಮಾಡುವ ದೊಡ್ಡ ಮನಸ್ಸು ಸಾಯಿ ಪರಿವಾರ್ ಸದಸ್ಯರದ್ದು. ಕೋವಿಡ್ ಸಂದರ್ಭ ಜನರ ಸೇವೆ ಅಪಾರವಾದುದು. ಸಂಪೂರ್ಣ ಗುರುಬಲದಿಂದ ಯಶಸ್ಸು ಖಂಡಿತ. ಸಾಯಿ ಗುರುಗಳ ಅನುಗ್ರಹ ಸದಾಕಾಲ ಸಾಯಿ ಪರಿವಾರ್ ಟ್ರಸ್ಟ್ ಮೇಲೆ ಇರಲಿದೆ. ಟ್ರಸ್ಟ್ನ ಕಾರ್ಯಯೋಜನೆಗಳಿಂದಾಗಿ ಶೀಘ್ರವೇ ತೊಕ್ಕೊಟ್ಟು ಭಾಗದಲ್ಲಿ ಸಾಯಿ ಮಂದಿರ ಲೋಕಾರ್ಪಣೆಗೊಳ್ಳುವ ಎಲ್ಲಾ ಲಕ್ಷಣಗಳು ಗೋಚರಿಸುತ್ತಿವೆ. ಅಧ್ಯಕ್ಷರೇ ಇಲ್ಲದಂತಹ ಟ್ರಸ್ಟ್ನಲ್ಲಿ ತಂಡಗಳಾಗಲು ಸಾಧ್ಯವೇ ಇಲ್ಲ. ಎಲ್ಲರ ಒಗ್ಗಟ್ಟಿನ ಪರಿಶ್ರಮದ ಮೂಲಕ ಟ್ರಸ್ಟ್ ಸೇವಾ ಚಟುವಟಿಕೆಗಳೊಂದಿಗೆ ಸಮಾಜಮುಖಿಯಾಗಿ ಮುಂದಿನ ದಿನಗಳಲ್ಲಿ ಪರಿಣಾಮಕಾರಿಯಾಗಿ ಕಾರ್ಯಾಚರಿಸಲಿದೆ ಎಂದರು.
ಸಮಾಜದ ಕಷ್ಟ ಕಾರ್ಪಣ್ಯ ಇತ್ತನಕಲ್ನ ಸಹಾಯಕ್ಕೆ ಉಂಟು. ಅಗ್ಲಿಗೆ ಈ ಪರಿವಾರದ ಆ ಪುರಂಚಿನ ಸಹಾಯ ಪುರಂಚಿನ ಮಲ್ಲ ಮನಸ್ಸದ ಜವನಿಯರನ್ನು ಒಟ್ಟು ಪಾಡುವಂಚಿನ ಕೆಲಸ. ಅಮ್ಮ ಒಂಜಿ 4 ವರ್ಷದ ದುಂಬುದ ನೆನಪು ಮನ್ಪುನಾಡ ಕೋವಿಡ್ the ಪರಿಸ್ಥಿತಿ ಜನಕಲು ಪಿದಾಯಿ ಬರಂದಿನ, ಜನಕ್ಲೆಗ್ ಒಣಸಿಜ್ಜಾದಿನ, ಜನಕ್ಲೆಗ್ ತಿಂಡಿ ದಿನ ಸಿಜ್ಜಾದಿನ ಸಂದರ್ಭ. ಅನಿತ ಸಂದರ್ಭದಲ್ಲಿ ದಿನಕ್ಕೆ ಒಂಜಿ 300-400 ಜನಕ್ಕೆ ಒಣಸಿ ಕೊರ್ದು ಅಕ್ಲೆಗ್ ಫಲಹಾರ ಕೊರ್ದು ಅಕಲ್ನ ಬಂಜಿ ಜಿಂಜಾಯಿನಂಚಿನ ಆ ಪುಣ್ಯದ ಕೆಲಸ ಮಂತಿನ ನಿಖಿಲ್ ಈ ಸ್ಥಾನಕ್ಕೆ ಎತ್ತೆರೆ ಆ ಪರಮಾತ್ಮನ ಅನುಗ್ರಹ ಅಂತ ಪಾತ್ರ ಉಂಟು. ಹರಿ ಬಿಟ್ಟರು ಗುರು ಬಿಡ ಅರ್ಥ. ದೇವರು ಓಲು ಕೈ ಬಿಟ್ಟಾಲ ಎಂಕಲ ನಂಬಿನ ಗುರು ಕೈ ಬಿಡ್ತಿದ್ದೆ. ಕೆಲವೇ ಕೆಲವು ವರ್ಷ ನನ್ನ ಆಲೋಚನೆ ಮಕ್ಕಳೇ ಎಡ್ಡೆ ಜಾಗೆ ನಾಡ್ದಿಲ್ಲ. ಕೊಂಚ ಮಂದಿರ ಆ ಬ್ರಾಂಚಿನ ವ್ಯವಸ್ಥೆ ನೂದೈಕು ನೂರು ಇದು ಯಾರ ಮೂಲ ಇತ್ತ ಭಾಷಣ ಬಂದ್ರೆ ಇದು ಎಲ್ಲ ಒಂಜಿ ಜ್ಯೋತಿಷ್ಯರಲ್ಲಿ ಎಂತದಕ್ಕೆ ಕೇಳಲಿ, ಜ್ಯೋತಿಷ್ಯರಲ್ಲಿ ಎಂತದಕ್ಕೆ ಏನಾಡ ಜ್ಯೋತಿಷ್ಯರೇ ಪಣ್ಬೇರು ಸರಿಯಾ? ಹಿಂಗ್ ಗೊತ್ತಿತ್ತು ಹಿಂಗ ಪಂಪಾದ್ರೆ ಪಂಡ ಅವು ಆ ಕಾರ್ಯಕ್ಕೆ ನಮ್ಮ ಪೂರ ಕೈ ಜೋಡಿಸಾಗ ನಮ್ಮ ಊರು ಒಂಜಿ ಎಡ್ಡೆ ಸಾಯಿ ಮಂದಿರ ಮನ್ಪುನಂಚಿನ ವ್ಯವಸ್ಥೆ ಇನಿ ಹತ್ತು ಎಲ್ಲ ಕಾಲ ಗುರುಕುಲು ಯಾಪ ಆ ಕಾಲನ ನಂಕ ಸಮಯನ ನಂಗೆ ಸಂದರ್ಭ ಕೊಡ್ಪೇರ అని ನಮ್ಮ ಪೂರೆಲ್ಲ ಕೈ ಜೋಡಿ ಅನ್ನ ನೂದೈಕು ನಮ್ಮ ಕೆಲಸ, ನಮ್ಮ ಕೆಲಸ ಬಂದಾಡ ಪೂರೆಲ್ಲ ಕೆಲಸ ದಾಯಂಪನಾಡ ಮೂಲೊಂಜಿ ವಿಶೇಷ ಏನಕ್ಕೆ ತೆಂದಿನ ಪನ್ನಾಡ ಈ ಒಂಜಿ ಪರಿವಾರದ ಅಧ್ಯಕ್ಷ ಸ್ಥಾನ ಇತ್ತು. ಯಾಪ ಅಧ್ಯಕ್ಷ ಸ್ಥಾನ ಇತ್ತುಂಡು ಅನಿ ಅಲ್ಪ ತಕರಾರು ಸ್ಟಾರ್ಟ್ ಆಗ್ತದೆ. ದಾಯನ್ ಬೇಡ ಅವರು ಕೈದು ಕಾಸು ಬಾರ್ದು ನಡಪಾನಾಗ ಏರ್ಲ ಪೂಜೆ ಐದು ಹೊಡಿದಾತ ಇಂಪ್ರೂವ್ಮೆಂಟ್ ಮಂತದ ಐಟು ಉತ್ಪತ್ತಿ ಬಂದಾಗ ಪೂರೆಲ್ಲ ತಾನೇ ಕಲಿಯ ಅವಳು ಎಕ್ಕಲಾಂಡ ಪೂಜ ಪನ್ಪುನಂಚಿನ ಅವು ಸಾಮಾನ್ಯವಾದ ಮನೋಭಾವ ಬರ್ಪುಂಡು. ಬಂದಾಗ ಅಕಲ ಈತ ಕಡೆ ಜನ ಮುಗಲ ಈತ ಕಡೆ ಜನ ಅದು ಆ ಒಂಜಿ ಪರಿವಾರ ರಡ್ಡು ಭಾಗ ಆಪುಂಡು. ದಯಮಂತದ ಅಂಚಿನ ಆಯರ ಬಡೋಚಿ ಇತ್ತೆದ ನಿಲುವು ನೋದೇಟೋದು ನಿಕಲ ಸರಿ ಉಂಡು. ಗಾಯನ್ ಪನ್ನಾಡ ಪೂರೆಲ್ಲ ಅಧ್ಯಕ್ಷರು, ಪೂರೆಲ್ಲ ಸದಸ್ಯರು, ಪೂರೆಲ್ಲ ಜವಾಬ್ದಾರಿ ಉಂಟು. ಅವು ನಿಕಲ ತಲೆಗೆ ಇತ್ತನಾಡ ಯಾಪಾಗಲ ಈ ಒಂಜಿ ಸಂಸ್ಥೆ ಮಿತ್ತ ಪೋವಂತಂದ್ರೆ ರೀತಿಗಳ ತೊಂದರೆ ಬರುತ್ತೆ.
ಸಾಯಿ ಪರಿವಾರ್ ಗೌರವವನ್ನ ಸ್ವೀಕರಿಸಿದ ದೈವಾರಾಧಕ, ಸಂಶೋಧಕ ವಿಜೇತ್ ಶೆಟ್ಟಿ ಮಂಜನಾಡಿ ಮಾತನಾಡಿ, ಗುರುಪೂರ್ಣಿಮೆ ದಿನದ ಮಹತ್ವದ ಅರಿವು ಮೂಡಿಸಲು ಇಂತಹ ಕಾರ್ಯಕ್ರಮಗಳು ಸಹಕಾರಿ. ಮನೆಯಿಂದ ಶುರುವಾಗುವಂತಹ ಪಾಠ, ಶಾಲೆಯಲ್ಲಿ ಕಲಿಸುವ ಶಿಕ್ಷಕರು ಸೇರಿದಂತೆ ಜೀವನದಲ್ಲಿ ಸರಿ ತಪ್ಪುಗಳ ಜೊತೆಗೆ ಉತ್ತಮ ಸಲಹೆಗಳನ್ನು ನೀಡುವವರು ಗುರುಗಳೇ ಆಗಿರ್ತಾರೆ. ಲೌಕಿಕ ಬದುಕಿನಲ್ಲಿ ಆಧ್ಯಾತ್ಮಿಕ ಚಿಂತನೆಯ ಗುರುಗಳು ಸಾಯಿಬಾಬಾ ಆಗಿದ್ದಾರೆ. ಸಾಯಿ ಹೆಸರನ್ನ ಇಟ್ಟುಕೊಂಡು ನಡೆಸಿದ ಸೇವೆಯೇ ಮಹತ್ತರವಾದದ್ದು. ಗುರುವಿಗಿಂತ ಮೇಲಿನ ತತ್ವ ತಪಸ್ಸುಗಳಿಲ್ಲ. ಗುರುವಿಗೆ ಗೌರವಿಸುವ ಕಾರ್ಯ ಒಂದು ದಿನಕ್ಕೆ ಸೀಮಿತವಾಗಬಾರದು, ನಿತ್ಯವೂ ಮನದಲ್ಲಿರಬೇಕಾಗಿದೆ. ತೊಕ್ಕೊಟ್ಟುವಿನಲ್ಲಿ ಮುಂದಿನ ದಿನಗಳಲ್ಲಿ ಸಾಯಿಬಾಬಾ ಮಂದಿರ ಬೆಳಗಿದಂತೆ ಸದಸ್ಯರೆಲ್ಲರ ಮನೆಗಳು ಮಂದಿರದಂತೆ ಬೆಳಗಲಿ ಎಂದು ಹಾರೈಸಿದ ಅವರು, ಪ್ರತಿಯೊಬ್ಬ ತುಳುವ ದೈವಾರಾಧನೆಯನ್ನ ಗೌರವಿಸಿ ಕಟ್ಟು ಪ್ರಕಾರ ನಡೆದುಕೊಂಡಲ್ಲಿ ಪ್ರತಿಯೊಂದು ಕಾರ್ಯಗಳಲ್ಲಿ ಆತ್ಮಸ್ಥೈರ್ಯ ದೊರಕಲು ಸಾಧ್ಯ ಎಂದರು.
ಗುರುಪೂರ್ಣಿಮೆದ ದಿನ ಹೆಚ್ಚಾದ ಗುರುಕುಲ್ನು ಸ್ಮರಣೆ ಮಲ್ಪುಣಕ್ಲು. ಇತ್ತೆ ಟೀಚರ್ಸ್ ಡೇ ಬತ್ತಿ ಬೊಕ್ಕ ಗುರು ಪೂರ್ಣಿಮೆ ದಾದ ಅಂದ್ ಎರೆಗಳ ಗೊತ್ತುಪ್ಪ ಅಂದ್. ಆಂಡಲ ಗುರು ಪೂರ್ಣಿಮೆ ದಾದ ಅಂದ್ ಗೊತ್ತಾವಡುಂದಾಂಡ ಇಂಚಿತ್ರಪುರ ಕಾರ್ಯಕ್ರಮ ನಡಪೊಡಾಯಿನ ಅಂಚಿತ್ರ. ಗುರುಂದು ಪನ್ನಂಡ ನಮ ಪೆದ್ದಿಯಪ್ಪೆ ಅಮ್ಮೆ ಮಾ ಅಕುಲು ನಮ್ಮ ಪುಟ್ಟುರ್ದು ವೈದನ ಗುರುಕುಲು. ಅಕ್ಲಿನ್ ಗುರು ಅಂದು ನಮ್ಮ ಲೆತ್ತು ಜಿನ್ನಲ್ಲ ಅಕುಲು ಗುರುವೆ. ದಾಯೆಕಂಡ ಕುಲ್ಲಿನೇಕ್ ಲಕ್ಕಿನೇಕ್ ಇನಿ ನಂಕ್ ದಾದ ಬೋಡುಂದಲ್ಲ ಎನ್ನ ಅಪ್ಪೆ ಎನ್ನ ಅಮ್ಮೇಂದೇ ಪನದಕ್ಕೆ ನೋಡು. ಅಪಗನಗ ನಂಕ್ ಶಾಲೆಡ್ ಬರೆತನ ಬರವಣು ಓದುದು ಅವೇನು ಗುರು ಒಂದು ಪನ್ಪುನ ಇಟ್ಲ ಆ ಮೂಲೋಡು ನಂಕ್ ಇಲ್ಲಾರ್ದು ಸುರುಮಂತ ನಂಚಿತ್ತ ಅಂಚಾದ್ ಆ ಗುರುಡ್ದು ಸುರುಮಂತದು ನಮ್ಮ ಶಾಲೆಡ್ದು ಬತ್ತದು ಅವು ಅತ್ತಾಂದೆ ನಂಗೆ ಅವೇತೋ ವಿಷಯಲಿಡು ಬೇತೆ ಬೇತೆ ವಿಷಯಲಿಡು ಎಂಕಿಂಚಿತ್ತಿನ ಒಂಜಿ ಸಮಸ್ಯೆ ಉಂಟು ದಾದ ಮಲ್ಪೊಡು ಮಣದ ಒಂಜಿ ವ್ಯಕ್ತಿನ ನಮ್ಮ ನಂಬುದು ಕೇಣುವಂತೆ ಅಂಚಿತ್ರ ಒಂಜಿ ಸಲಹೆಗಾರ ಎತ್ತೆರಡು ಆಯಲ ಗುರುವೇ ಎಂದು ಬಣದ ಲೆಕ್ಕ. ಅಂಚಾದ್ ಬದುಕುಡು ನಾನಾ ರೀತಿಡು ಒಂಜತ್ತೊಂಜಿ ರೀತಿಯ ಗುರು ಉಂಡು. ಅಪಗ ನಿಕ್ಕಿ ಒರಿ ಗುರುನು ತೋಜಾಲಂದಿಗೆ ಎನ್ನಕ ಬದುಕುಡು ಏರೆಗಳ ಒರಿಯನು ತೋಜಾಯರ ಸಾಧ್ಯ ಇಜ್ಜಿ. ಆಂಡ ಈ ಲೌಕಿಕ ಬದುಕುಡು ನಮ್ಮ ಜೀವಂತ ಉಪ್ಪುನ ಗುರುಕುಲ್ನ ಸ್ಥಾನ ಒಂಜಿಂದಾಂಡ ಆಧ್ಯಾತ್ಮ ಚಿಂತನೆಗೆ ಒಂಜಿ ಗುರು ಬೋಡು. ಆ ಆಧ್ಯಾತ್ಮ ಚಿಂತನೆಗೆ ಬೋಡೇನೆ ಗುರು ಆ ಅವಧೂತ ಚಿಂತನೆ ಅವೇ ಸಾಯಿಬಾಬನ ಚಿತ್ರ ಮಹಾತ್ಮೆರು. ಅಪಗ ಅಕಲು ಪುಟ್ಟುಡು ದಾದ ಸಾಧನೆ ಮಲ್ತೇರು ಪನ್ಪುನ ವಿಷಯ ಅಕಲ್ನ ಪುದರ್ಡು ನಮದಾದವಂತ ಪನ್ಪಿನವು ವಿಶೇಷ. ಅಪಗ ಸಾಯಿ ಪರಿವಾರಂದು ಬನ್ನಗ ಒಂಜಿ ಪೊಕ್ಕಡೆ ವರ್ಷಗೊರ ಬತ್ತದು ಸೇರುದು ಉಂಡುದು ತಿಂದು ಪೋಯರಿಂದ ಮನ್ಪುಣ ಒತ್ತು. ಬಹುಶಃ ಈ ನೇಟು 300 ಬಾರ್ದೇರು 500 ಆ ಒಂದು ಬರ್ತನ ತೋಜೋಡು. ಆ ಸೇವೆ ಎಂಚಿನ ಉಂಡ ಅವೇ ಸಾಯಿಬಾಬಾ ಕೊರ್ಪುನ ಸೇವೆ. ಐಡ್ದು ಮಿತ್ತದ ಸೇವೆ ಹಾಕ್ಲಿಕ್ಕೆ ಓಲ ಹೆಜ್ಜಿ. ಆ ಗುರುನೊಂಜಿ ಸ್ಮರಣೆ ಉಂಡು. ನಾ ಗುರೋರ್ ಅಧಿಕ ತತ್ವಂ ನಾ ಗುರೋರ್ ಅಧಿಕಂ ತಪಃ ತತ್ವಜ್ಞಾನಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ನಾ ಗುರೋರ್ ಅಧಿಕ ತತ್ವಂ, ಗುರುರ್ದು ಮಿತ್ತಾಯಿನ ತತ್ವಜ್ಜಿ. ಈ ಗುರುಟ ಎದುರುಡು ಯಾನ ಮಲ್ಲ ತತ್ವ ಅಂದು ಪಣದು ಪಾತೆರ್ರೆ ಬಲ್ಲಿಗೆ. ಗುರುನವರ್ದು ಮಲ್ಲ ತಪಸ್ಸಿಜ್ಜಿ ಇಂದು. ಯಾನ್ ಎನ್ನ ಬಲಿಟ್ಟು ತಪಸ್ಸು ಇದು ಗುರು ಬೊರ್ಜಿ ಮಗ ಈ ನಲ್ಲ ಉಂಡು ಈ ಪನ್ಪು ಜನ ಈರ್ ಏರ್ ಯಾನ್ ಎನ್ನ ತಪಸ್ಸು ಮಲ್ಪ ಜನ ಬರಿಟು ಕುಲ್ಲೊಂದು ಎನ್ನ ಕೆಲಸ ಮಲ್ತೆಂಡ ಅವಲ ಗುರು ನಿಂದನೆಗೆ ಕಾರಣ. ಅವಾಗ ಗುರುನ ಪಾತಿರುನು ಕೇಳಿದ ಅನುಯಾಯ ಅದು ನಡಪುಡು ಹೊರತಾದ ಐನು ಬುಡ್ದು ಪೆರವಲ್ಲಿ. ಅಂಚ ಅದು ಗುರುಡ್ದು ಮಿತ್ತದ ತಪಸ್ಸಿಜ್ಜಿ. ತತ್ವಜ್ಞಾನಾತ್ ಪರಂ ನಾಸ್ತಿ.
ಆರ್ನ ಜ್ಞಾನ ಅರೆಡ್ದು ನಮ್ಮ ಅನುಯಾಯ ಅವಡ ತಂದೆ ಐಡ್ದು ಮಿತ್ತದ ಜ್ಞಾನ ಐಡ್ದು ಮಿತ್ತ ತತ್ವವು ಉಲ ಇಜ್ಜಿ. ಅಪಗ ಅಂಚಿತ್ತನ ಗುರುಕು ತಸ್ಮೈ ಶ್ರೀ ಗುರವೇ ನಮಃ ಅಂಚಿತ್ತನ ಅರೆಗೆ ನಮ್ಮ ಸ್ಮರಣೆ ಮಲ್ಪೊಡು. ದೇವರೆತ್ತಾನಂದಾಂಡ ಸಾಯಿಬಾಬನ ಭಾರೀ ಮಲ್ಲ ಒಂಜಿ ಪುದರ್ದ ಮಂದಿರ ಆಪುಣಿ ಮಾತ್ರ ಆ ಮಂದಿರ ಎಂಚ ಬೆಲಗುಂಡ ಇಡೀ ನಮ್ಮ ಉಲ್ಲಾಲ ಪ್ರದೇಶ ಈ ಮಣ್ಣಡಿ ಏರು ಮಾತ ಈ ಸಾಯಿ ಪರಿವಾರಡುಲ್ಲೇರ ಅಕಲ್ನ ಇಲ್ಲಿ ಇಲ್ಲಲ ಮಂದಿರ ಆಪುಣು ಪನ್ಪುಣಿಕ್ ಸಂಶಯ ಇಜ್ಜಿ. ಅಂಚಾದ ಅಂಚಿತ್ತಿನ ಒಂಜಿ ಎಡ್ಡೆ ಬೇಲಿನ ಮನ್ಪುಲೆ ಐನ ವಿಷಯದಲ್ಲಿ ನಾನು ಆಪಲ ನೆನಪು ದೀಪೆ. ಕುಟುಂಬದ ಈ ವಿಷಯಲೇನು ಒಂಜಿ ವ್ಯಕ್ತಿ ತನ್ನ ಬದುಕಿಡು ಒಂಜಿ ತುಳುವೆ ಆದ ಮನ್ಪೊಡು. ಕುಟುಂಬದ ದೈವ ದೈವಲು ಕುಟುಂಬದ ದೈವಲು ಒಂದು ಬಣ್ಣಗೆ ಏರು ನಮ್ಮ ಕಲ್ಲುಟ್ಟಿ ಪಂಜುರ್ಲಿ ನಮ್ಮ ಕುಟುಂಬಡು ಓ ಮಾತ ನಮ್ಮ ಮೈಯಾರಿಗೆದ ಸತ್ಯಲು ಒಂದು ಪನ್ಪ ರೋಮಗು ರೋಮಗು ಇತ್ತನಕಲು ತುಕ ನಮ್ಮ ರೋಮನು ಪೊರ್ತು ದೆಪ್ಪುಲೆಗೆ ಕುಡ ಬರ್ಪುನು ರೋಮ ಅಂಚೆ ನಮ್ಮ ಕುಟುಂಬದ ಬೂತಲು ಬೊರ್ಚು ಬೊರ್ಚು ಅಂಡಲ್ ನಂಗೆ ಉಪ್ಪು ಅಣಿ ಅಪಗ ಅಂಚಿತ್ತನ ರೋಮ ಲೆಕ್ಕಂತಿನ ಬೂತಲು ನಮ್ಮ ಕುಟುಂಬದ ಅಂಚಾದ ಆ ದೈವಲೇನು ಸುರುಕು ನಂಬುಲೆ ಐತ ಕೆಲಸುಗು ಕೂಡುಲೆ. ರಡ್ಡನೆತ ಕುಟುಂಬದ ನಾಗಿ ಮಣ್ಣು ಏರ್ನ ಇನಿ ಈ ಮಣ್ಣು ನಮ್ಮ ಬದುಕು ಅಂದಂಡ ಅವು ನಾಗಣ. ಅಪ್ಪ ನಮ್ಮ ಇನಿಕಿ ಏತು ಉಂಡು ತಿಂಡು ದಕ್ಕಂಡಲ ಈತು ಬೇಲಿ ಪಾಡ್ದು ಎನ್ನ ಓ ಆಯನ ಆಯನೇನು ಉಲಾಯಿ ಪಾಡೋಡು ಆಯನ ಏತು ಕ್ರಾಯ ಕೊತ್ತು ನೋಡು ಪನ್ಪ ಅವು ನಮ್ಮ ನಮ್ಮ ಕಣ್ಣಿಗೆ ತೋಜುನ ಬೇಲಿ ಮಣ್ಣು ದಡಿಗೆ ಬೇಲಿ ಪಾಡ್ರಿ ಏರೆ ಗ್ಲಾಸ್ ಮಣ್ಣು ದಡಿ ಒಂಜೆ ಅತ್ತ ಅಪಗ ಆ ಮಣ್ಣು ದಡಿ ಟುಪ್ಪುನಂಚಿತ್ತನ ಮೂಲದ ದೇವರಿತ್ತಿನ ಅವು ನಾಗಿ. ಅಂಚಾದ ನಮ್ಮ ಮಣ್ಣು ದಯಕ್ ದನಿಕಲ್ನ ರೆಂಟಿ ತೆಂದು ಬಾಡಿಗೆ ಅಂದು ಪನ್ಪ ಮಣ್ಣು ದಯಕ ಬಾಡಿಗೆ ಕೊರೊಂದುಲ್ಲ ಓ ಮೀತು ದಯಕ ಅಡಿತಾಯಕ ನಂಗೆ ದಾದ ಕೊರೊಂದುಲ್ಲ ಆಯಗ ನೋಟು ಬೊರ್ಚಿ ನಮ ಮಂತನ ನೋಟು ಅಪಗ ನಮ ಕೊರೋಡ ಏನಿ ಆ ವರ್ಷಗೊರ ತನು ಒಂದು ಮಲ್ತು ಮನ್ಪು ಅತ್ತ ಆತೇನು ಕೊರ್ತು ಬರ್ತಾರಡ ಅವು ನಾಗಾಗ ಸನ್ಪ್ರೀತಿ. ಅಪಗ ಕುಟುಂಬದ ನಾಗಿ ಕುಟುಂಬದ ಮುಡಿಪು ತರೆ ಮುಡಿಪು ಒಂದು ತರೆ ಮುಡಿಪು ಒಂದು ಬಂಡ ಎಂಕ್ಲ ಹಿರಿಯಾಕಲು ಮಂತಿನ ಅನ್ಯಾಯ ನೂದುಪ್ಪು ನಮ ಮಲ್ತಿನ ಸಾವಿರ ಪಾಪಲುಪ್ಪು ಗಡಿ ಗಡಿ ಕೊಣದು ದೊರ್ತು ದೊರ್ತದು ಬರ್ರೆ ಹಾಪುಜಿ ನಂಗೆ. ಅದಕ್ಕೋಸ್ಕರ ಒಂಜಿ ಪಾವಲಿ ನಮ್ಮ ಕುಟುಂಬದ ಡಬ್ಬಿಗೆ ಪಾಡುವ ಅವು ಒಂಜತ್ತು ಒಂಜಿ ದಿನ ದೇವರಿಗೆ ಮುಡಿಪುಗು ಸಂದುನು. ಅಂಚಾದ ಕುಟುಂಬದ ದೇವೇರು ಕುಟುಂಬದ ದೈವ ಕುಟುಂಬದ ಮುಡಿಪು ಈ ತಾಯಿ ಒಕ್ಕ ಗ್ರಾಮ ದೈವ ಗ್ರಾಮ ದೇವರು ಯಾನ್ ಪಂಡತೆ ಸೋಮನಾಥ ದೇವರು ನಮ್ಮ ಮಾಗಣದ ದೇವರು ಕನಿಷ್ಠ ವರ್ಷಗೊರ ಆರ್ನ ಜಾತ್ರೆಗೆ ಪೋದುನಿ ರಡ್ಡು ಪತ್ತು ಪನವು ಪಾಡ್ದಾರ್ನ ತೇರ್ದ ಪೊರ್ಲುನು ಆರ್ನ ತೇರ್ದ ಬಲ್ಲು ಕೈಕೋರ್ಪುಣ ಭಾಗ್ಯ ನಮ್ಮ ವರ್ಮ ಮಾಗಣದಕ್ಲೆ ಬೊರ್ಚ ಅವು ಅಕಲ್ನ ಸೋಮೇಶ್ವರದ ಒಂಜಿ ಊರುದಕ್ಕಲೆ ಒಂಜಿ ಸಂಘ ಉಂಡತ ಅಕಲೆಗೆ ಮಾತ್ರ ನಂಕುದೈ ನಮ್ಮ ನಮ್ಮ ಉಂಡತ ಇಲ್ಲಡು ಇಜ್ಜಿ ಮಾಗಣೆ ದೇವೇರು ಗ್ರಾಮ ದೇವೇರು ನಮ್ಮ ಮಣ್ಣದ ದೇವೇರು ಏರುಳ್ಳೇರು ನಮ್ಮ ಮಣ್ಣದ ದೈವಲೇರುಳ್ಳೇರು ಐಕೊಂಜಿ ಕನಿಷ್ಠ ನಮ್ಮ ಇಲ್ಲದ ದನಿಕಲೆಗೆ ದುಂಬು ರಾಜರಿಗೆ ಗೌರವ ಕೊರುವಂತ ಇನಿಕ್ ಕಣ್ಣುಗೆ ತೋಜಿನ ರಾಜರಿತೀರು ಅಕುಲೇ ನಂಗೆ ರಾಜರು ಅಂಚಾದೆ ರಾಜನ್ ದೈವ ಅಂತ ನಮ್ಮ ಪನ್ಪುಂಡು. ಅಕ್ಕಲ್ನ ಪಾದವನ್ನು ಸ್ಮರಣೆ ಮನ್ಪುವ ಅಕ್ಕಲೇನಿ ಎನ್ನುದು ನಮ್ಮ ಕೆಲಸಕ್ಕೂ ಜಪ್ಪುವ ಸಾರ ಭೂತಲಿನ ನಮ್ಮುಡಿ ಸಾರ ದೈವಲಿ ನಮ್ಮುಡಿ ಎಪಲ ಬಣೆ ಕನಿಷ್ಠ ನಮ್ಮ ಕುಟುಂಬ ದೈವಲ್ಲ ಗ್ರಾಮ ದೈವಲು ಕಡೆಕಾದ ಕುಟುಂಬದ ಹಿರಿಯಾಕುಲು ಕುಟುಂಬದ ಹಿರಿಯಾಕುಲು ಒಂದು ಬಣ್ಣಗ ಜೀವೋಡುಪ್ಪುನ ಹಿರಿಯಾಕುಲು ತುಂಬು ಯಾಕಂದ್ರೆ ಸೈತನಕಲಿಗೆ ಕಕ್ಕೇನು ಉಪ್ಪುದಿದ್ದಾವಡು ತಟ್ಟಿಡು ಬಲಸದಾವಡು ಅವ್ರು ಅಡ್ಡನೆ ಜೀವಪ್ಪುನಕ್ಲೇನು ಚಿಕಿತ್ಸೆ ಕೊರತು ಕೈತನಕ್ಲೆಗೆ ಮಂತದ ದಾಲ ಎರೆಚ್ ಅಂಚಾದ ಜೀವಪ್ಪುನಕ್ಲೇನು ಸ್ಮರಣೆ ಮಂತದ್ದು ಅಕಲ್ನ ಪಾದ ಬತ್ತದನ್ನ ಆರೋಗ್ಯ ಮನ್ಪು ಅಕುಲೆ ಗುರು ಯಾನ ಐಕೆ ಬನ್ನಿ. ಅಕುಲು ನಮ್ಮ ಗುರುಕುಲು. ರಡ್ಡನೆ ಗುರುಕುಲು ಕಡಿಯುದು ಪೋಯಿನಕುಲು. ನಮ್ಮ ತುಳುವೇರು ಎಂಚ ಪನ್ಪೇರು ಕೆಂಡ ಸೈತನಕ್ಲೇನು ಉಲಾಯಿಲೆಪ್ಪುಣಿ ಅನ್ಪುಣಿ ಪಿದೈ ನೀಡ ಪೂಜೆ ನಮ್ಮ ಉಲಾಯಿಲೆಪ್ಪುನಕುಲು. ಅಪ್ಪ ಉಲಾಯಿಲೆಪ್ಪುಣಿಂದ ಬನ್ನ ನಮ್ಮ ಕುಟುಂಬದ ಹಿರಿಯಕುಲು ನಮ್ಮೊಟ್ಟಿಗೆ ಬೋರ್ಡ್ ಅಕುಲು ತತ್ತುಂಡಲ ನಮ್ಗೆ ಅಕುಲೆ ಅಕಲ್ನ ಪುಣ್ಯ ನಮಟುಪ್ಪುಣಿ ನಮ್ಮ ಪಾಪ ಅಕಲೆಗೆ ಪಟ್ಟೆರ್ಲವಲ್ಲಿ ಅಕಲ್ನ ಪಾಪ ನಂಗೆ ತಟ್ಟೆರ್ಲವಲ್ಲಿ. ಅಂಚಾದೆ ಕುಟುಂಬದ ಹಿರಿಯ ಅಕಲಿಗೆ ಬಲಸುನ ಪದಿನಾಜಿ ಹಿರಿಯ ದುಪ್ಪಡು ನಮ್ಮ ನಮ್ಮ ಕುಟುಂಬದ ವರ್ಷಗೂ ಭೂತಗಾನ ಕೊಂಜಿ ಕೋರ್ದ ಗಜಿ ಬುತಿನಿಯರೆ ಪೋಪುಣತ್ ಕೋರಿ ನಮ್ಮೆಲ್ಲಡಿ ಏತಲ ಮಲ್ಪುವ ಆಂಡ ಆನಿದ ದಿನ ಒಂಜಿ ಅಲ್ತೊಂಜಿ ಬೆನಿಯರೆಂಚೂರು ಬೆರಿ ಬಗ್ಗಾದ ಬೆಂದದ ಕುಟುಂಬದ ದೈವಲೆಗೆ ಕೂಡಿಯರಡ ಆತೇ ಹಿರಿಯಾಕಲಿಗೆ ಯಾರು ನಿಕುಲು ಕರ ಸೇವೆ ಮನ್ಪುಲೆ ಪಣವು ಕೊರ್ಲೆ ಅವು ನಮ್ಮ ನಮ್ಮ ಆತ್ಮದ ಭಕ್ತಿ ಅವು ನಂಗೆ ಇತ್ತಿ ನಂಗೆ ಕೊರ್ತಿಲ್ಲ ಕುಲೆ ನಮ್ಮ ಆಕಲಿಗೆ ಪಿರ ಕೊರ್ಪುಂಡು. ಅಂಚಾದ ಗುರು ಪೂರ್ಣಿಮೆ ದಾನಿ ಈ ವಿಷಯ ಬರ್ರೆ ಬಲ್ಲಿ ಯಾನ್ ಪನ್ಪುಜು ಅಲ್ಲ ಅಂಡ ಇಂಕ ಒಂಜಿ ಅವಕಾಶ ಕೊರ್ನೆಟ್ ಈತ ವಿಷಯ ನೆನಪು ತೀರಂದಾಂಡ ಬದುಕಡು ಓಲ ಬರ್ಚಿ ನಂಗೆ ಈತೇನು ನೆನಪು ತೀದು ಈತೇನು ನಡತೊಂದು ಬತ್ತಾರಡ ಒರಿ ತುಳುವೆ ಆದ ಆ ಜನ್ಮ ಸಾರ್ಥಕ ಅಂದ ಬರವಳಿ.
ಈ ಸಂದರ್ಭದಲ್ಲಿ ಉದ್ಯಮಿ ಮಟನ್ ರಾಜ, ಸಾಯಿ ಪರಿವಾರ್ನ ಟ್ರಸ್ಟಿಗಳಾದ ಗಣೇಶ್ ಅಂಚನ್, ಪುರುಷೋತ್ತಮ ಕಲ್ಲಾಪು ಅತಿಥಿಗಳಾಗಿದ್ದರು. ಸಾಯಿ ಪರಿವಾರ್ ಸೇವಕರುಗಳಾದ ಅಶೋಕ್ ಉಚ್ಚಿಲ, ಗಣೇಶ್ ಪಂಡಿತ ಮುಳಿಹಿತ್ಲು, ಕುಶಾಲ್ ರಾಜ್ ತೊಕ್ಕೊಟ್ಟು, ಪ್ರೀತಂ ಶೆಟ್ಟಿ ಮಾಡೂರು, ಹರೀಶ್ ಕೊಟ್ಟಾರಿ, ಸಂತೋಷ್ ಶೆಟ್ಟಿ ತೋಡ್ದಾಲ, ಪ್ರಶಾಂತ್ ಶೆಟ್ಟಿ ಕಾಯಿಂಗಲ, ಮಾಧವ್ ಉಳ್ಳಾಲ್, ಸತೀಶ್ ಭಟ್ನಗರ, ಶವಿತ್ ಉಚ್ಚಿಲ್, ರತ್ನಾಕರ ಹೊಯ್ಗೆಗದ್ದೆ, ಹರ್ಷರಾಜ್ ಕುಂಪಲ, ಪ್ರವೀಣ್ ಕೊಲ್ಯ, ರಘುನಾಥ್ ಕುಲಾಲ್, ಶೈಲೇಶ್ ಸೇವಂತಿಗುಡ್ಡೆ, ರಜನೀಶ್ ನಾಯ್ಕ, ನಿಶಾಂತ್ ಪ್ರಕಾಶ್ ನಗರ, ಸತೀಶ್ ಚೆಂಬುಗುಡ್ಡೆ, ಕೃಷ್ಣ ಪೊನ್ನತೋಡು, ವಿಜೆ ಹರಿಪ್ರಸಾದ್, ವಿಕಾಸ್ ಕುಂಪಲ ಮತ್ತಿತರರು ಉಪಸ್ಥಿತರಿದ್ದರು. ಸ್ಥಾಪಕ ಟ್ರಸ್ಟಿ ಪ್ರವೀಣ್ ಎಸ್ ಕುಂಪಲ ನಿರೂಪಿಸಿದ್ರು. ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು, ತೊಕ್ಕೊಟ್ಟು, ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ 3 ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ 5 ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು 5 ನಿಮಿಷ, ಫಾದರ್ ಮುಲ್ಲರ್ ಹೋಮಿಯೋಪತಿ ಮೆಡಿಕಲ್ college 5 ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ 5 ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ 15 ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ 20 ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ 10 ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ 15 ನಿಮಿಷ, ಮಂಗಳೂರು ನಗರ ಕೇವಲ 15 ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.